Sanjevani.
ಶಾಗೆ ಹೇಳಿ ಧಿಕ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರ್ ಜೀರವರ ಹೋರಾಟಕ್ಕೆ. ಜಿಂದಾಬಾದ್, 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 ಜಿಂದಾಬಾದ್,
ಡಿ ಎಸ್ ಎಸ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಡಿ ಎಸ್ ಎಸ್ ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಜಯವಾಗಲಿ.
ಸಂವಿಧಾನ ವಿರೋಧಿ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಂವಿಧಾನ ವಿರೋಧಿ ಕೇಂದ್ರ
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಇದೆಂತ ರಾಜ್ಯ, ಇದೆಂತ ರಾಜ್ಯ,
ಗೂಂಡಾ ರಾಜ್ಯ, ಬಿಜೆಪಿ ರಾಜ್ಯ.
ಇದೆಂತ ರಾಜ್ಯ, ಇದೆಂತ ರಾಜ್ಯ,
ಗೂಂಡಾ ರಾಜ್ಯ, ಬಿಜೆಪಿ ರಾಜ್ಯ.
ಇದೆಂತ ರಾಜ್ಯ, ಇದೆಂತ ರಾಜ್ಯ,
ಗೂಂಡಾ ರಾಜ್ಯ, ಬಿಜೆಪಿ ರಾಜ್ಯ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ವತಿಯಿಂದ ಇವತ್ತು ಏನು ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರು ಪಾರ್ಲಿಮೆಂಟ್ನಲ್ಲಿ ಮಾತನಾಡುವಾಗ ಸಂವಿಧಾನ ಶಿಲ್ಪಿ ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಆಡಿರುವಂತಹ ಮಾತುಗಳನ್ನು ಖಂಡಿಸಿ ಇವತ್ತು ಇಡೀ ದೇಶಾದ್ಯಂತ ಪ್ರತಿಭಟನೆಗಳು ಇವತ್ತು ನಡೀತಾ ಇದ್ದಾವೆ. ಒಬ್ಬ ಕೇಂದ್ರದ ಮಂತ್ರಿ ಆಗಿದ್ದವರು ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಅದರ ಆಶಯಗಳ ಬಗ್ಗೆ ಮಾತನಾಡಬೇಕಾದಂಥ ಮನುಷ್ಯ ಸಂವಿಧಾನದ ಬಗ್ಗೆ ಏನು ಪಾರ್ಲಿಮೆಂಟ್ನಲ್ಲಿ ಎರಡು ದಿನಗಳ ಚರ್ಚೆಗಳಾಗ್ತಾ ಇತ್ತು, ಆ ಸಂದರ್ಭದಲ್ಲಿ ಪಾರ್ಲಿಮೆಂಟ್ನಲ್ಲಿ ಪ್ರತಿ ಸಂದರ್ಭದಲ್ಲೂ ಕೂಡ ಸಂವಿಧಾನದ ಆಶಯಗಳನ್ನು ಮಾತಾಡುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಪ್ರತಿ ಪದ ಪದದಲ್ಲೂ ಸದಸ್ಯರು ಮಾತನಾಡೋದನ್ನು ಕೇಳಿ ಅವನಿಗೆ ಎಷ್ಟು ಉರಿ ಹತ್ಕೊಂಡಿದೆ ಅಥವಾ ಆತನಿಗೆ ಎಂಥ ಒಂದು ವಿಷಪೂರಿತವಾದ ಮನಸ್ಸು ಆತನದು ಅನ್ನೋದನ್ನು ನಾವು ಗಮನಿಸ್ಬೋದು. ಹಂಗಾಗಿ ಸ್ವತಃ ಅಮಿತ್ ಶಾನೇನೆ ಗುಜರಾತ್ನಲ್ಲಿ ಇದ್ದಾಗ ಬಿ ಜೆ ಪಿ ಪಕ್ಷದವ್ರನ್ನೇ ಕೊಲೆ ಮಾಡುವ ಮೂಲಕ ಆತ ಜೈಲ್ಗೆ ಹೋಗಿದ್ದಂಥ ಮನುಷ್ಯ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ ಆತನನ್ನು ಗುಜರಾತ್ ಪ್ರವೇಶದ ಮಾಡಿದ ಹಾಗೆ ಆತನನ್ನು ನಿರ್ಬಂಧ ಹಾಕಿ ಗಡೀಪಾರು ಮಾಡಿತ್ತು. ಸೊ ಅವರೇ ಇವತ್ತು ಗೃಹ ಮಂತ್ರಿಗಳಾಗಿರುವಂಥದ್ದು ಇದು ನಿಜಕ್ಕೂ ಕೂಡ ಒಂದು ದೊಡ್ಡ ದುರಂತ. ಜೊತೆಗೆ ಇಂಥ ಒಬ್ಬ ಗೃಹ ಮಂತ್ರಿಯನ್ನ ಇಟ್ಕೊಂಡಿರುವಂತಹ ಪ್ರಧಾನಮಂತ್ರಿಗಳು ಅವರು ಒಂದು ಕಡೆ ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ. ನಾನಿವತ್ತು ಪ್ರಧಾನಮಂತ್ರಿ ಆಗಿದ್ದೇನೆ ಸಂವಿಧಾನದಿಂದ, ಇಲ್ಲದೆ ಹೋದರೆ ನಾನು ಎಲ್ಲಾದರೂ ಬೀದಿನಲ್ಲಿ ಟೀ ಮಾರ್ಕೊಂಡಿರ್ಬೇಕಾಗಿತ್ತು ಅನ್ನೋ ಮಾತನ್ನು ಹೇಳ್ತಾರೆ. ಹೀಗೆ ಒಂದು ಕಡೆ ಸಂವಿಧಾನದ ಬಗ್ಗೆ ಮಾತನಾಡೋದು, ಮತ್ತೊಂದು ಕಡೆ ಸಂವಿಧಾನವನ್ನು ಸುಡುವ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಅವರ ಆಶಯ ಏನಿದೆ, ಉದ್ದೇಶ ಏನಿದೆ, ಈ ಮನುಸ್ಮೃತಿಯನ್ನು ಜಾರಿ ಮಾಡಬೇಕು ಅನ್ನೋದೇ B J P, R S S, ವಿಶ್ವ ಹಿಂದೂ ಪರಿಷತ್ತಿನ ಅದು ಒಳ ಸಂಚು ಅದು. ಹಾಗಾಗಿ ಬಾಬಾ ಸಾಹೇಬರು ಬದುಕಿದ್ದಾಗಲೇ ಆರ್ ಎಸ್ ಎಸ್ಸಿನ ಮುಖ್ಯಸ್ಥರುಗಳಾದಂತಹ ಸಾವರ್ಕರ್ ಆಗಿರ್ಬೋದು, ಮೂಂಜೆ ಆಗಿರ್ಬೋದು, ಅಥವಾ ಗೋಲ್ವಾಲ್ಕರ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಕೆಟ್ಟ ರೀತಿಯಲ್ಲಿ ಮಾತನಾಡಿರೋದನ್ನು ನಾವು ಓದಿದ್ದೀವಿ. ಹಾಗೆ ಇದೇನು ಹೊಸದೇನಲ್ಲ ಅವ್ರು ಹೇಳ್ತಾ ಇರೋದು. ಆದರೆ ಇಂಥ ದುಷ್ಟರಿಗೆ, ಇಂಥ ದೇಶದ್ರೋಹಿಗಳಿಗೆ ಜನ ಓಟ್ ಹಾಕಿ ಅವ್ರನ್ನ ಕೇಂದ್ರದಲ್ಲಿ ಅಧಿಕಾರಕ್ಕೆ ತರ್ತಾರಲ್ಲ, ಬಹುಸಂಖ್ಯಾತರಾದಂಥ ಬಹುಜನರು, ಶೋಷಿತ ಸಮುದಾಯಗಳು ಇವತ್ತಾದರೂ ಎಚ್ಚೆತ್ಕೊಳ್ಬೇಕು. ನಮ್ಮ ಸಂವಿಧಾನವನ್ನು ನಾವು ಕಾಪಾಡ್ಕೊಳ್ಳೋದ್ರ ಮೂಲಕ ನಮ್ಮ ಗೌರವವನ್ನು ಹೆಚ್ಚಿಸ್ಕೊಳ್ಬೇಕು. ಆ ಮೂಲಕ ಇಂಥ ದೇಶದ್ರೋಹಿ ಏನು ಮಾತುಗಳನ್ನಾಡ್ತಾರೆ ಅಂಥವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುವ ಕೆಲಸವನ್ನು ಮಾಡಬೇಕು. ಆದರೆ ಪ್ರಧಾನಮಂತ್ರಿಗಳೇ ಆತನನ್ನು ಏನು ಅವನ ಬೆಂಬಲಕ್ಕೆ ನಿಂತಿರೋದು ತೀವ್ರ, ಅದು ನಮ್ಮ ನಾವು ಅದನ್ನು ಖಂಡಿಸ್ತೀವಿ. ಪ್ರಧಾನಮಂತ್ರಿ ನಿಜಕ್ಕೂ ಆತನಿಗೆ ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ಮೋದಿಗೆ ಅವರು ಕೂಡಲೇ ಈತನನ್ನು ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.